ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪೆನ್ ಕ್ಯಾಪ್ನ ಯಾವ ರೀತಿ ಯೂಸ್ ಮಾಡ್ಕೋಬೋದು ನಾವು ಅಂಥೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ. ಸಾಮಾನ್ಯವಾಗಿ ನಾವು ಬಟ್ಟೆನ ಒಣಗಿ ಹಾಕಿರ್ತೀವಿ ಫ್ರೆಂಡ್ಸ. ಬಟ್ಟೆಗೆ ಹಾಕೋ ಕ್ಲಿಪ್ ಸಿಗ್ತಾವಲ್ಲ, ಅಂದ್ರೆ ಬಟ್ಟೆ ಕೆಳಗೆ ಬೀಳಬಾರ್ದು ಅಂಥೇಳಿ ಬಟ್ಟೆ ಕ್ಲಿಪ್ ಸಿಗ್ತಾವೆ. ಅದ್ರ ಬದಲಾಗಿ ನಾವು ಈ ರೀತಿ ಪೆನ್ ಕ್ಯಾಪನ್ನು ತೊಗೊಂಡ್ಬಿಟ್ಟು ನಾವು ಬಟ್ಟೆ ಒಣ ಹಾಕಿರ್ತೇವಲ್ಲ, ಅದನ್ನು ಎರಡು ಕಡೆ ಹಿಡ್ಕೊಂಡ್ಬಿಟ್ಟು ಈ ರೀತಿ ನಾವು ಕ್ಯಾಪನ್ನು ನಾವು ಬಟ್ಟೆಗೆ ಹಾಕಿದರೆ ಅದನ್ನು ಎಷ್ಟೇ ನಾವು ಎಳೆದ್ರೂ ಕೂಡ ಕೆಳಗಡೆ ಬೀಳೋದಿಲ್ಲ, ಮತ್ತು ಎಷ್ಟೇ ಜೋರಾದ ಗಾಳಿ ಬೀಸಿದರೂ ಕೂಡ ಬಟ್ಟೆ ಕೆಳಗಡೆ ಬೀಳೋದಿಲ್ಲ. ನಾವು ಈ ರೀತಿ ಪೆನ್ ಕ್ಯಾಪನ್ನು ನಾವು ಯೂಸ್ ಮಾಡ್ಕೋಬೋದು. ಅಂದ್ರೆ ಬಟ್ಟೆ ಹಾಕೋ ಕ್ಲಿಪ್ ಬದಲಾಗಿ ಈ ರೀತಿ ನಾವು ಇದನ್ನು ಬಟ್ಟೆಗಳಿಗೆ ಹಾಕಿ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ನೋಡ್ತಿರ್ಬೋದು ಫ್ರೆಂಡ್ಸ, ನಾವು ಎಷ್ಟೇ ಎಳೆದ್ರೂ ಕೂಡ ಬಟ್ಟೆ ಕೆಳಗಡೆ ಬೀಳೋದಿಲ್ಲ. ಮತ್ತು ನಾವು ಪೆನ್ ಕ್ಯಾಪನ್ನು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂದ್ರೆ ಫ್ರೆಂಡ್ಸ, ಮತ್ತು ಅದೇ ರೀತಿ ಕರೆಂಟ್ ಬಿಲ್ಲ ಮತ್ತು ಏನಾದರೂ ಇಂಪಾರ್ಟೆಂಟ್ ಕಾಗದ ಪತ್ರ ಇರ್ತಾವೆ ಫ್ರೆಂಡ್ಸ, ಅವಕ್ಕೂರ್ನ ಅಲ್ಲಿ ಇಲ್ಲಿ ನಾವು ಅವಸರದಲ್ಲಿ ಎತ್ತಿಟ್ಬಿಟ್ಟಿರ್ತೀವಿ. ಅದ್ರ ಬದಲಾಗಿ ನಾವು ಈ ಥರ ಎಲ್ಲನೂ ಒಂದು ಕಡೆ ಜೋಡಿಸಿ ಇಟ್ಕೊಂಡ್ಬಿಟ್ಟು ಅವಕ್ಕೆ ಈ ರೀತಿ ನಾವು ಈ ಪೆನ್ ಕ್ಯಾಪನ್ನು ನಾವು ಈ ರೀತಿ ನಾವು ಹೊಂದಿಸಿ ಇಟ್ವಿ ಅಂತಂದ್ರೆ ಎಲ್ಲನೂ ಒಂದೇ ಕಡೆ ಅಟ್ಯಾಚ್ ಆಗಿ ಕುಂತ್ಬಿಡ್ತಾವೆ. ನಮಗೆ ಸಡನ್ನಾಗಿ ಬೇಕಾದಾಗ ಅಂದ್ರೆ ಕಾಗದ ಪತ್ರ ಏನಾದರೂ ಬೇಕಾಯಿತು ಅಂದ್ರೆ ಇದರಿಂದ ನಾವು ತೊಗೋಬೋದು. ಅದೇ ರೀತಿ ಕರೆಂಟ್ ಬಿಲ್ನು ಕೂಡ ನಾವು ಎಲ್ಲ ತಿಂಗಳ ಅಂದ್ರೆ ಹೋದ ತಿಂಗಳ ಆಚೆ ತಿಂಗಳ ಅವಕ್ಕೂರ್ನೆಲ್ಲ ಕರೆಂಟ್ ಬಿಲ್ ನಾವು ಈ ರೀತಿ ನಾವು ಜೋಡಿಸ್ಕೊಂಡ್ಬಿಟ್ಟು ಪೆನ್ ಕ್ಯಾಪನ್ನು ಹಾಕಿ ಒಂದು ಕಡೆ ಇಟ್ಕೊಳ್ಬೋದು ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಯಾವ ಕಾಗದ ಪತ್ರನೂ ಕೂಡ ಮಿಸ್ ಆಗೋದಿಲ್ಲ ಫ್ರೆಂಡ್ಸ್. ನಾವು ಮನೆಯಲ್ಲಿ ಫ್ಯಾನ್ ಹಚ್ಚಿರ್ತೇವೆ. ಫ್ಯಾನಿನ ಗಾಳಿಗೆ ಕ್ಯಾಲೆಂಡ್ರ್ ಈ ರೀತಿ ಹಾರಾಡ್ತಿರ್ತದೆ. ಈ ರೀತಿ ಹಾರಾಡುವಾಗ ಏನೋ ಒಂಥರ ಪಟ ಪಟ ಅಂತ ಹೇಳಿ ಹಾರಾಡುವ ಸೌಂಡ್ ಕೇಳ್ತದೆ. ಈ ಥರ ಆಗಬಾರ್ದು ಅಂತಂದ್ರೆ ನಾವು ಅಂದ್ರೆ ಫ್ಯಾನ್ ಹಚ್ಚಿದಾಗ ಈ ಥರ ಕ್ಯಾಲೆಂಡ್ರನ್ನ ಹಾರಾಡಬಾರ್ದು ಅಂತಂದ್ರೆ ಈ ರೀತಿ ನಾವು ಪೆನ್ ಕ್ಯಾಪನ್ನು ನಾವು ಇದಕ್ಕೆ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ. ಅಂದ್ರೆ ಎಲ್ಲ ಹಾಳೆಗಳನ್ನು ನಾವು ಈ ಥರ ಹಿಡ್ಕೊಂಡ್ಬಿಟ್ಟು ಒಂದು ಕಡೆ ಈ ಥರ ದಂಡಿ ಒಳಗೆ ಈ ಥರ ಅಟ್ಯಾಚ್ ಮಾಡೋದ್ರಿಂದ ಎಷ್ಟೇ ಜೋರಾದ ಫ್ಯಾನಿನ ಗಾಳಿದ್ರೂ ಕೂಡ ಕ್ಯಾಲೆಂಡರ್ ಎಂಬುದು ಹಾರಾಡುವುದಿಲ್ಲ. ನೋಡ್ತಿರ್ಬೋದು ಫ್ರೆಂಡ್ಸ, ಎಷ್ಟೇ ಜೋರಾಗಿ ಫ್ಯಾನ್ ಹಚ್ಚಿದ್ರೂ ಕೂಡ ಕ್ಯಾಲೆಂಡರ್ ಎಂಬುದು ಹಾರಾಡೋಲಾಗ್ಯದ. ನೋಡ್ತಿರ್ಬೋದು ನೀವು ಫ್ರೆಂಡ್ಸ್. ಈ ಎಲ್ಲ ಟಿಪ್ಸ್ಗಳಲ್ಲಿ ನಿಮಗೆ ಯಾವ tips ಇಷ್ಟ ಆಗಿದೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸು.